ಮಗ ಸಂಘಕ್ಕೋಗಿ ದುಶ್ಚಟಗಳನ್ನು ಕಲ್ತಾ, ಇಲ್ಲ ಬೇರೆ ಏನೋ ಯಾರಿಗೋ ಗೌರವ ಕೊಡ್ತಾ ಇಲ್ಲ, ಬೇರೆಯವ್ರ ಬಗ್ಗೆ ಇದನ್ ಮಾಡ್ತಾ ಇದ್ದಾನೆ ಅನ್ನೋದು ಒಂದು ಅದ್ರ ಬಗ್ಗೆ ಅದು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಯಾರೂ ಕೂಡ ಆ ತರ ಇಲ್ದಿದ್ರಿಂದಲೇ ಇವತ್ತು ಈ ಸಂಘ ಈ ಮಟ್ಟಕ್ಕೆ ಬೆಳೆದ್ ನಿಂತಿದೆ. ಯಾಕೆಂದ್ರೆ ಯಾವುದೇ ಒಬ್ಬ ಹುಡುಗ ಕಲ್ಲಿನಂತೆ ಹೋದವನು ಶಿಲೆಯಾಗಿ ಆಚೆ ಬರ್ತಾನೆ. ಯಾಕೆಂದ್ರೆ ಇದ್ರ ಬಗ್ಗೆ ನೀವು ಗಮನಿಸ್ಬೋದು. ಸಂಘ ಯಾರು ಹೇಳ್ತಾ ಇದ್ದಾರೆ ಇವತ್ತು? ಪ್ರಧಾನ ಮಂತ್ರಿ ನಾನು ಸ್ವಯಂ ಸೇವಕ, ಈ ದೇಶದ ರಾಷ್ಟ್ರಪತಿಗಳು ಹೇಳ್ತಾರೆ ನಾನು ಈ ಸಂಘದ ಸ್ವಯಂ ಸೇವಕ. ಹಾಗಾಗಿ ಕೆಲವೊಂದ್ ಜನ ಹೇಳ್ತಾರೆ ಜಾತಿ ಬಗ್ಗೆ ವಿಶ್ಲೇಷಣೆ ಮಾಡಿ ಮುಂದುವರೆದ ಜಾತಿಗಳು ಇಲ್ಲಿ ಜಾಸ್ತಿ ವೈಭವ ಆಗ್ತವೆ ಅಂತ. ಆದ್ರೆ ನಾನು ಒಬ್ಬ ಹಿಂದುಳಿದ ವರ್ಗದಲ್ಲಿ ಹುಟ್ಟಿರೋದ್ರಿಂದ ನಾನು ಈ ಬಗ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ಸಂಘದ ಯಾವುದೇ ಹಿರಿಯರು ಕೂಡ ನನ್ನ ಜಾತಿ ಗುರುಸ್ತಿಲ್ಲ, ನನಗೂ ಅನ್ನಿಸ್ತಿಲ್ಲ, ನನಗೂ ಅವ್ರು ಯಾವ ಜಾತಿ ಅಂತ ನೋಡ್ಬೇಕು ಅಂತ ಅನ್ನಿಸ್ಲಿಲ್ಲ. ಆ ಸಂಸ್ಕಾರ ನಮ್ಮ ಮನೇಲಿ ಬೆಳೀತು. ಈ ಸಂಘದ ಮನೆ ನನ್ಗನ್ಸುತ್ತೆ ನಮ್ಮ ಮನೆಯಿಂದಲೇ ಸ್ಟಾರ್ಟ್ ಆದಂತಹ ಉದಾಹರಣೆ ಏನಂದ್ರೆ, ನಮ್ಮಲ್ಲಿ ಯಾರು ಬೇಕಾದ್ರೂ ಮುಕ್ತವಾಗಿ ನಮ್ಮ ಮನೆಗೆ ಬರ್ಬೋದು. ನಾನು ಕೂಡ ಯಾರ ಮನೆಗ್ ಬೇಕಾದ್ರೂ ಮುಕ್ತವಾಗಿ ಹೋಗಿ ಅವ್ರ ಮನೇಲಿ ಊಟ ಮಾಡ್ತಕ್ಕಂಥದ್ದನ್ನ, ಇಲ್ಲ ನಮ್ಮನೆಗ್ ಕರೆದು ಊಟ ಹಾಕ್ಸ್ತಕ್ಕಂಥದ್ದನ್ನ ನಾನು ಕಲ್ತಿದ್ದೇನೆ. ಯಾಕೆಂದ್ರೆ ಹೇಳ್ಬೋದು ಬೇರೆಯವರೆಲ್ಲ ಸಹ ಪಂಕ್ತಿ ಭೋಜನ ಇದ್ರ ಬಗ್ಗೆ ಎಲ್ಲ ವಿಶ್ಲೇಷಣೆ ಮಾಡ್ತಾರೆ. ನಾನ್ ಕಲ್ತಿದ್ದಿಲ್ಲ ಇದನ್ನೆಲ್ಲ, ಸಂಘನೇ ನನಗೆ ಇದಕ್ಕೆ ಪ್ರೇರೇಪಣೆ ಆಯ್ತು. ಕೆಲವೊಂದ್ ಜನ ಗೊತ್ತು, ಎಲ್ಲ ಸಂಘಟನೆ ಅಂದ್ಮೇಲೆ ಬರ್ತಾ ಇರ್ತಾರೆ. ಅದ್ರಲ್ಲೂ ಯಾರೋ ಒಬ್ಬ ನಾನು ಉಪಯೋಗಿಸ್ಕೊಳಕ್ಕೆ, ಸಂಘ ಉಪಯೋಗಿಸ್ಕೊಳಕ್ ಬರ್ತಾರೆ. ಆದ್ರೆ ಸಾಮರ್ಥ್ಯ ಏನಿದೆ ಅದನ್ನ ನೋಡಿ ಆ ಜವಾಬ್ದಾರಿಯನ್ನ ಕೊಡ್ತಕ್ಕಂಥದ್ದು ಸಂಘ. ಯಾರೋ ಒಬ್ಬ ಕಟುವಾಗಿ ಮಾತಾಡೋನು ಇದ್ರೆ ಅದ್ರ ಸಂಘ ಅವನ್ನೇನು ತ್ಯಜಿಸಲ್ಲ, ಅವನ್ಗೆ ಪರಿವರ್ತನೆ ಮಾಡಿ ಅವನ್ನ ಸಂಘದಲ್ಲೇ ಇಟ್ಕೋಬೇಕು ಅನ್ನೋ ಪ್ರಯತ್ನ ಮಾಡುತ್ತೆ. ಯಾಕೆಂದ್ರೆ ನೀವು ನೋಡಿರ್ಬೋದು, ಮೂರ್ ಮೂರ್ ತಲೆಮಾರುಗಳಿಂದ ಸಂಘದ ಸ್ವಯಂ ಸೇವಕರಿದ್ದಾರೆ. ಸಂಘ ಸ್ವಯಂ ಸೇವಕರು ಮಗ ಯಾಕೆ ಆಗ್ಬೇಕಿತ್ತು ಅಪ್ಪ ಆಗಿದ್ರೆ? ಯಾಕೆ ಅಂದ್ರೆ ಅಪ್ಪ ಆಗಿದ್ದಾರೆ ಅಂತ ಮಗ ಆಗ್ತಾ ಇಲ್ಲ ಯಾರು ಕೂಡ. ಈಗ ನಮ್ಮ ಒಂದು ಕುಟುಂಬದಲ್ಲೇ ನನ್ನ ತಮ್ಮ ಕೂಡ ಸ್ವಯಂ ಸೇವಕ, ಆದ್ರೆ ನಾನೆಂದು ಶಾಖೆ ಕರ್ಕೊಂಡು ಹೋಗಿಲ್ಲ ಅವನ್ನ. ಎಲ್ಲಿ ಯಾವಾಗ ಅಂದ್ರೆ ಅವನು ಉದ್ಯೋಗ ನಂತರ ಸಂಘದ ಸಂಪರ್ಕಕ್ಕೆ ಬರ್ತಾನೆ, ನನಗಿನ್ನ ದೊಡ್ಡ ಒಂದು ಶಾರೀರಿಕ ಪ್ರಮುಖ ಕೆಲಸ ಮಾಡ್ತಾನೆ. ನಾನ್ ಎಲ್ಲೂ ಕೂಡ ನಮ್ಮ ಮನೆಯವ್ರಿಗೆ ಯಾರಿಗಾರಾಗ್ಲಿ ಸಂಘಕ್ಕೆ ಹೋಗ್ರಿ, ಶಾಖೆಗೆ ಹೋಗ್ರಿ ಅಂತ ಹೇಳಿಲ್ಲ. ಆದ್ರೆ ನನ್ನನ್ನ ನೋಡಿ ನನ್ನ ತಮ್ಮರು ಶಾಖೆಗೆ ಬರ್ತಾರೆ, ಸಂಘದ ಸಂಪರ್ಕಕ್ಕೆ ಹೋಗ್ತಾರೆ. ಈ ತರ ಘಟನೆಗಳನ್ನ ನೆನಪಿಸ್ಕೊಳ್ಳೋದೇ ಒಂದು ಖುಷಿ ಆಗುತ್ತೆ. Hindi, ಇಂಗ್ಲಿಷು ಈ ತರ ಭಾಷೆಗಳನ್ನ ತರ್ಜುಮೆ ಮಾಡುವಷ್ಟು ಮಟ್ಟಕ್ಕೆ ನಾನು ಇವತ್ತು ಮಾತಾಡ್ತೀನಿ. ಸುಮಾರು 18-20 ರಾಜ್ಯಗಳನ್ನ ಸುತ್ತಿದ್ದೇನೆ. ಆದ್ರೆ ಇದಕ್ಕೆಲ್ಲ ಯಾರು ಕಾರಣ ಆಯ್ತು?